Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಹೆಸರು ಕಾಳು ಮೊಳಕೆ ಕಟ್ಟಿರೋ ಸಲಾಡ್ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾವು ಚೆನ್ನಾಗಿ ಹೆಸರು ಕಾಳನ್ನ ಮೊಳಕೆ ಕಟ್ಟಿಟ್ಟಿರಬೇಕು. ನಾನು ಮುಂಚೆನೇ ಮಾಡಿದ್ದೆ, ಹೆಸರು ಕಾಳು ಮೊಳಕೆ ಕಟ್ಟಿದ್ದೆ. ಸೊ ಇವಾಗ ಒಂದು ಬೌಲ್ ಹೆಸರು ಕಾಳನ್ನ ನಾನು ತೊಗೊಂಡಿದ್ದೀನಿ. ಹಾಗೆ ರಾತ್ರಿಯೇ ನೆನೆ ಇಟ್ಟಿರುವಂಥ ಕಡಲೆಕಾಳನ್ನ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಇವೆರಡನ್ನೂ ಚೆನ್ನಾಗಿ ವಾಶ್ ಮಾಡಿ ಬೇಯಲಿಕ್ಕಿಡಬೇಕು. ಬೇಯಿಸೋದು ಆಪ್ಷನ್, ನಿಮಗೆ ಬೇಯಿಸ್ಕೊಂಡಾದರೂ ಬೇಕು ಅಂದರೆ ಬೇಯಿಸ್ಕೊಂಡು ತಿನ್ಬೋದು, ಅಥವಾ ಹಾಗೆ ಬೇಕು ಅಂದರೆ ಹಸಿದೇ ತಿನ್ಬೋದು. ನಾನು ಇಲ್ಲಿ ಬೇಯಿಸಿದ್ದೀನಿ. ನಾನೇನು ಜಾಸ್ತಿ ಬೇಯಿಸಿಲ್ಲ, ಒಂದು 50% ಅಷ್ಟೇ ಬೇಯಿಸಿರೋದು. ಈ ಥರ 50% ಬೆಂದಾದಮೇಲೆ ನಾನು ಇದನ್ನು ಚೆನ್ನಾಗಿ ಸೋಸಿದ್ದೀನಿ. ಎಷ್ಟು ನೀರಿರಬಾರ್ದು, ಆ ಥರ ಸೋಸಿ ಸಪ್ರೇಟಾಗಿ ಎತ್ತಿಡಿ. ಹಾಗೆ ನಾವು ಇನ್ನೊಂದು ಬೌಲಿಗೆ ಸಣ್ಣದಾಗಿ ಹೆಚ್ಚಿಟ್ಟಿರೋ ಆನಿಯನ್ನು ಆ್ಯಂಡ್ ಸಣ್ಣದಾಗಿ ಹೆಚ್ಚಿಟ್ಟಿರೋ ಟೊಮೊಟೊ, ಹಾಗೆ ಒಂದು ಹಾಫ್ ಸೌತೆಕಾಯಿನ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಇದು ಈ ಬೌಲಿಗೆ ಹಾಕಬೇಕು. ಹಾಗೆ ನಿಮ್ಗೆ ಏನಾದರೂ ಕ್ಯಾರೆಟ್ ಬೇಕು ಅಂದರೆ ಕ್ಯಾರೆಟನ್ನು ಹಾಕ್ಬೋದು. ನಾನಿಲ್ಲಿ ಕ್ಯಾರೆಟ್ ಹಾಕಿಲ್ಲ. ಇನ್ ಕೇಸ್ ನಿಮ್ಗೆ ಬೇಕು ಅಂದರೆ ನೀವು ಸಣ್ಣದಾಗಿ ಹೆಚ್ಕೊಂಡು ಇದಕ್ಕೆ ಹಾಕ್ಬೋದು. ನೆಕ್ಸ್ಟು ನಾನು ಬೇಯಿಸಿಟ್ಕೊಂಡಿದ್ನೆಲ್ಲ ಕಾಳು, ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಏನೂ ನೀರು ಇರಬಾರ್ದು, ಆ ಥರ ಸೋಸಿ ಇಟ್ಕೊಂಡಿರಬೇಕು ಕಾಳನ್ನ. ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಇದು ಬ್ರೇಕ್ಫಾಸ್ಟಿಗೆ ಆಮೇಲೆ ಲಂಚ್ಗೆಲ್ಲ ಚೆನ್ನಾಗಿರುತ್ತೆ. ನಾನು ಇದನ್ನು ಮಾಡ್ತಾ ಇರೋದು ಲಂಚಿಗೆ. ನೆಕ್ಸ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ, ಹಾಗೆ ಒಂದು ಗ್ರೀನ್ ಚಿಲ್ಲಿನ ಸಣ್ಣದಾಗಿ ಹೆಚ್ಚಿ ಹಾಕಬೇಕು. ನಿಮಗೆ ಗ್ರೀನ್ ಚಿಲ್ಲಿ ಆಪ್ಷನಲ್ಲು, ನಿಮ್ಗೆ ಬೇಕು ಅನಿಸಿದರೆ ಮಾತ್ರ ಹಾಕ್ಬೋದು, ಇಲ್ಲ ಅಂದರೆ ಹಾಕೋದೇ ನೆಸೆಸಿಟಿ ಇರೋಲ್ಲ. ನೆಕ್ಸ್ಟು ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಹಾಗೆ half spoon pepper powder and half spoon chaat masala ಹಾಕಬೇಕು. ನೆಕ್ಸ್ಟ್ ಇದೆಲ್ಲ ಹಾಕಿ ಆದಮೇಲೆ ಲಾಸ್ಟಿಗೆ ಲೆಮನ್ನ ಈ ಥರ ಹಿಂಡಬೇಕು. ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡಬೇಕು. ಸ್ವಲ್ಪನೇ ಲೆಮನ್ ಜ್ಯೂಸ್ ಹಾಕಿ, ನಿಮ್ಗೆ ಏನಾದರೂ ಹುಳಿ ಅನಿಸ್ಬೋದು, ಸೊ ಸ್ವಲ್ಪ ಹಾಕಿ. ಈ ಥರ ಎಲ್ಲ ಹಾಕಿ ಆದಮೇಲೆ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮ್ಗೆ ಈ ಥರ ಮಿಕ್ಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಒಂದು ಸಣ್ಣ ಬೌಲಲ್ಲಿ ಲೆಮನ್ ಜ್ಯೂಸು ಮತ್ತು ಎಲ್ಲ ಮಸಾಲೆ ಹಾಕಿ ಮಿಕ್ಸ್ ಮಾಡಿ ಹಾಕ್ಬೋದು. ಅವಾಗೂ ಸಹಿತ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇವಾಗ ಇದು ರೆಡಿ ಆಯಿತು. ಇದನ್ನು ನಾನು ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe my YouTube channel. Thank you so much.